ಬನ್ನಿ ಹಾಗಾದ್ರೆ ವಿಜ್ಞಾನ ವಸ್ತು ಪ್ರದರ್ಶನ ಹೇಗೆಲ್ಲ ಆಯಿತು ಅನ್ನೋದನ್ನ ನೋಡ್ಕೊಂಡು ಬರೋಣ. ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ಎಂಟ್ರಿ ಆಗ್ತಿದ್ದಂಗೆ ವಿಶೇಷವಾಗಿ ವಿದ್ಯಾರ್ಥಿಗಳು ಬರಮಾಡ್ಕೊಳ್ತಾ ಇದ್ದಾರೆ. ವಿವಿಧ ಮಾದರಿಯ ಚಿತ್ರಗಳನ್ನ ಅನಾವರಣಗೊಳಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಎಂಟ್ರಿ ಆಗ್ತಿದ್ದಂಗೆ ಎಲ್ಲರೂ ಎದ್ದು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ಸೆಂಟ್ ಆನ್ಸ್ ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ ಅಭಿನಂದನೆಗಳು. ಓಹೋ, ನಿಜವಾದ ಪ್ರಾಣಿಯ ಅಂಗಾಂಗಗಳನ್ನ ತೋರಿಸ್ತಾ ಇದ್ದಾರೆ. ಏನಿದು, ಯಾವುದೋ ಪ್ರಾಣಿಯ ಹೃದಯ ಇರಂಗಿದೆಯಲ್ಲ ಇದು. ಓಹೋ, ಬ್ರೈನು, ಯಾವುದೋ ಪ್ರಾಣಿದು ಬ್ರೈನ್ ಇದು. ಇಲ್ಲ, ಅದು ಹೃದಯನಾ ಇದು ಹೃದಯನಾ? ಅದು ಶ್ವಾಸಕೋಶ ಇರಬೇಕು, ಇದು ಹೃದಯ ಇರಬೇಕು. ಓ, ಇದು ಯಾವುದೋ ಪ್ರಾಣಿಯ ಬೋಟಿ, ಕಲೀಜ, ಮಿದ್ಲು, ಗುಂಡಿಗೆಕಾಯಿ ಎಲ್ಲ ತೋರಿಸ್ತಾ ಇದ್ದಾರೆ. ಇವನ್ನೆಲ್ಲ ನೋಡೋದಕ್ಕೆ ಗುಂಡಿಗೆ ಇರಬೇಕು ಬಿಡಿ. ಓ, ಪ್ರಾರಂಭದಲ್ಲೇ ಈ ಥರ. ಇನ್ನ ಎಂತೆಂಥ ವಿಜ್ಞಾನ ವಸ್ತು ಪ್ರದರ್ಶನದ ಮಾದರಿಗಳನ್ನು ಸೆಂಟ್ ಆನ್ಸ್ ಶಾಲೆಯ ವಿದ್ಯಾರ್ಥಿಗಳು ತೋರಿಸ್ತಾರೆ ನೋಡೋಣ.
Good morning to everyone. Myself Sachin N. Chowk, tenth B. Here are my friends Rakshita, Praveen Chaudhary and Prince Heron De Silva. We are going to exhibit the Chandrayaan three.
The Chandrayaan is the lo- series of lunar exploration done by ISRO, that is Indian Search, the Indian Space Research Organization. The we done here the Chandrayaan three. This is the more the time the Chandrayaan three launched is the most enjoyable and prideful moment for the Indian citizens.
This is the model of lander module named as Prag- named as Vikram Lander. It has a rover named as Pragyan rover. It was launched on fourteenth July twenty twenty-three at six four p m from Sriharikota Satish Dhawan Space Center at Andhra Pradesh. It had a soft landing on the moon and it had it had took forty days to reach on the moon. It reached on twenty-third August twenty twenty-three. It had a budget of three hundred crores.
The, the rover is fifty watts. The, the rover is of fifty watts and the lander is of the lander is of two hundred, three hundred eighty-four watts.
Question that why that uh, Chandrayaan three project took uh, forty days to uh, complete this project. Because to overcome the Chandrayaan three uh, revolved around the Earth to overcome the gravitational force, and it also revolved around the moon for uh, fourteen rounds to overcome the gravitational force. And it landed on the south pole of the moon. India is the first country which is landed on the south pole of the moon. On the Chandrayaan first project, which is launched on two thousand eight, it uh, the ISRO found that there was water on the moon. We can we can't but we can't survive on the moon because there is no energy, there is no level of oxygen which is uh, which is able to make the man survive. And on Chandrayaan two, which is uh, launched on two thousand nineteen, was considered as the, the fifteen minutes terror, terror uh, by uh, the then chairman K. Sivan. Thank you.
ಆಗಿದ್ದಳು. ಅವಳು ತನ್ನ ಗಂಡನನ್ನು ಊಟಕ್ಕೆ ಕುಳ್ಳಿರಿಸಿ ಕುಡಿಯಲು ನೀರು ಕುಡಿಯಲು ನೀರು ಇರಲಿಲ್ಲ. ಆದ್ದರಿಂದ ಒನಕೆ ಓಬವ್ವ ತನ್ನ ಗಂಡನಿಗೆ ನೀರು ತರಲು ಹೋದಳು, ಕೆರೆಯ ಬಳಿ ಹೋದಳು. ಆಗ ವೈರಿಗಳು ಕಿಂಡಿಯಿಂದ ನುಸುಳುತ್ತಿದ್ದರು. ಆಗ ಒನಕೆ ಓಬವ್ವಳು ತನ್ನ ಗಂಡನಿಗೆ ಎಬ್ಬಿಸಿ ಊಟದಿಂದ ಎಬ್ಬಿಸದೆ ತನ್ನ ಒನಕೆಯನ್ನು ಅಸ್ತ್ರವಾಗಿ ಇಟ್ಟುಕೊಂಡು ನೂರಾರು ವೈರಿಗಳ ತಲೆಯನ್ನು ಚೆಂಡಾಡಿದ ವೀರವನಿತೆಯಾಗಿದ್ದಳು ಒನಕೆ ಓಬವ್ವ.
ನನ್ನ ಹೆಸರು ಚೈತನ್ಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳುವ ವಿಚಾರ ಕಿತ್ತೂರು ರಾಣಿ ಚೆನ್ನಮ್ಮ. ಕಪ್ಪ ಕೊಡಬೇಕೆ ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ನೀವು ಹುತ್ತೀರಾ, ಬಿತ್ತೀರಾ ಅಥವಾ ದನಿದವರಿಗೆ ನೀರು ಹೊತ್ತೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವು ನಮ್ಮ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಿಮಗೇಕೆ ಕೊಡಬೇಕು ಕಪ್ಪ?
ಕಾಲದಲ್ಲಿ ಅಂತಹ ಮನೆಗಳು ಅಪರೂಪ. ನಿಜಕ್ಕೂ ಹಳ್ಳಿ ಮನೆಗಳೆಂದರೆ ಸುಂದರ ಮತ್ತು ಅಮೋಘ. ಹಳ್ಳಿ ಮನೆ ಇವತ್ತಿನ ಕಾಲದಲ್ಲಿ ಪ್ರಯ ಪ್ರಯಾಣ ಮಾಡಲು ಒಂದು ಜಾಗದಿಂದ ಅಥವಾ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಲು ಸ್ಕೂಟರ್, ಬೈಕ್ ಅಥವಾ ಗಾಡಿಗಳನ್ನು ಬಳಸುತ್ತೇವೆ. ಆದರೆ ಅಂದಿನ ಕಾಲದಲ್ಲಿ ಎತ್ತಿ ಎತ್ತಿನ ಗಾಡಿಯನ್ನು ಬಳಸುತ್ತಾ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅಥವಾ ಪ್ರಯಾಣ ಮಾಡಲು ಬಳಸುತ್ತಿದ್ದರು. ಇವತ್ತಿನ ಕಾಲದಲ್ಲಿ ನೆಲ್ಲಿಯನ್ನು ತಿರುಗಿಸಿದರೆ ತಟ್ಟನೆ ನೀರು ಬರುವುದು. ಆದರೆ ಅಂದಿನ ಕಾಲದಲ್ಲಿ ಬಾವಿಯ ರಾಟೆಯನ್ನು ತಿರುಗಿಸಿ ನೀರನ್ನು ಸಂಗ್ರಹಿಸಬೇಕಿತ್ತು.
ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರ ಎಂದರೆ ವ್ಯಂಜನಕ್ಕೆ ವ್ಯಂಜನ ಸೇರಿ ಸ್ವರದ ಸಹಾಯದಿಂದ ಉಂಟಾಗುವ ಅಕ್ಷರಗಳನ್ನು ಸಂಯುಕ್ತಾಕ್ಷರ ಎನ್ನುವರು. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧ: ಸಜಾತಿ ಸಂಯುಕ್ತಾಕ್ಷರ, ವಿಜಾತಿ ಸಂಯುಕ್ತಾಕ್ಷರ. ಸಜಾತಿ ಸಂಯುಕ್ತಾಕ್ಷರ ಒಂದೇ ಜಾತಿಯ ಒಂದೇ ಜಾತಿಯ ಎರಡು ವ್ಯಂಜನ ಸೇರಿ ಸ್ವರದ ಸಹಾಯದಿಂದ ಉಂಟಾಗುವ ಅಕ್ಷರಗಳನ್ನು ಸಜಾತಿ ಸಂಯುಕ್ತಾಕ್ಷರ ಎನ್ನುವರು. ಉದಾಹರಣೆ ಅಕ್ಕ. ವಿಜಾತಿ ಸಂಯುಕ್ತಾಕ್ಷರಗಳು ಒಂದೇ ವ್ಯಂಜನಕ್ಕೆ ಬೇರೆ ಜಾತಿಯ ಒಂದು ಅಥವಾ ಅದಕ್ಕಿಂತ ಹೆಚ್ಚು ವ್ಯಂಜನ ಸೇರಿದರೆ ಅದನ್ನು ವಿಜಾತಿ ಸಂಯುಕ್ತಾಕ್ಷರ ಎನ್ನುವರು. ಉದಾಹರಣೆ ಅಕ್ಷರ. ಧನ್ಯವಾದಗಳು.
ವಸ್ತು ಪ್ರದರ್ಶನದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ನಮ್ಮ ನಾಡಿನ ಕವಿಗಳನ್ನ ಅನಾವರಣ ಮಾಡಿದ್ದು ನಿಜಕ್ಕೂ ತುಂಬ ಖುಷಿ ಅನ್ನಿಸ್ತು.
ದರ್ಶನಂ ಎಂಬುವ ಕೃತಿಗಾಗಿ
ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಎರಡನೆಯದಾಗಿ ಗಿರೀಶ್ ಕಾರ್ನಾಡ್. ಗಿರೀಶ್ ಕಾರ್ನಾಡ್ ಅವರು ಹತ್ತೊಂಬತ್ತು ಐದು ಸಾವಿರದ ಒಂಬೈನೂರ ಮೂವ ಇಪ್ಪತ್ತೆಂಟರಂದು ಜನಿಸಿದರು. ಇವರಿಗೆ ಸಾವಿರದ ಒಂಬೈನೂರ ಇಪ್ ತೊಂಬತ್ತೆಂಟರಲ್ಲಿ ಕನ್ನಡ ಸಾಹಿತ್ಯ ಸಮಗ್ರ ಕೊಡುಗೆಗೆ ಪ್ರಶಸ್ತಿ ದೊರಕಿದೆ. ಮೂರನೆಯದಾಗಿ ವಿ ಕೃ ಗೋಕಾಕ್. ವಿ ಕೃ ಗೋಕಾಕ್ ಅವರು ಒಂಬತ್ತು ಎಂಟು ಸಾವಿರದ ಒಂಬೈನೂರ ಒಂಬತ್ತರಂದು ಜನಿಸಿದರು. ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತರಂದು ಕನ್ನಡ ಸಾಹಿತ್ಯ ಸಮಗ್ರ ಕೊಡುಗೆಗೆ ಪ್ರಶಸ್ತಿ ದೊರಕಿದೆ. ನಾಲ್ಕನೇದಾಗಿ Da Ra Bendre. Da Ra Bendre ಅವರು ಇಪ್ಪತ್ತು ಮೂವತ್ತೊಂದು ಒಂದು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತಾರರಂದು ಜನಿಸಿದರು. ಇವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಾಕುತಂತಿ ಎಂಬುವ ಕೃತಿಗಾಗಿ ಪ್ರಶಸ್ತಿ ದೊರಕಿದೆ. ನಾಲ್ಕು ಐದನೆಯದಾಗಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಒಂಬತ್ತು ಆರು ಆರು ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತೊಂದರಂದು ಜನಿಸಿದರು. ಇವರಿಗೆ ಸಾವಿರದ ಒಂಬೈನೂರ ಮೂವತ್ತು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕನ್ನಡ ಸಾಹಿತ್ಯ ಸಮಗ್ರ ಕೊಡುಗೆಯ ನಾಟಕಗಳಿಗೆ ಪ್ರಶಸ್ತಿ ದೊರಕಿದೆ. ಐ ಆರನೇದಾಗಿ ಚಂದ್ರಶೇಖರ ಕಂಬಾರ. ಎರಡು ಒಂದು ಸಾವಿರದ ಒಂಬೈನೂರ ಮೂವತ್ತ ಏಳರಂದು ಜನಿಸಿದರು. ಇವರಿಗೆ ಸಾವಿರದ ಒಂಬೈ ಎರಡು ಸಾವಿರದ ಹತ್ತರಂದು ಕನ್ನಡ ಸಾಹಿತ್ಯ ಸಮಗ್ರ ಕೊಡುಗೆಗೆ ಪ್ರಶಸ್ತಿ ದೊರಕಿದೆ. ಏಳನೆಯದಾಗಿ ಶ್ರೀ ಕೆ ಶಿವರಾಮ್ ಕಾರಂತ್. ಇವರ ಜನನ ಹತ್ತು ಹತ್ತು ಸಾವಿರದ ಒಂಬೈನೂರ ಎರಡರಂದು ಜನಿಸಿದರು. ಇವರಿಗೆ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಕನ್ನಡ ಮುಕ್ಕಜ್ಜಿಯ ಕನಸುಗಳು ಎಂಬುವ ಕನಸು ಎಂಬುವ ಕವನ ಎಂಬುವ ಕೃತಿಗಾಗಿ ಪ್ರಶಸ್ತಿ ದೊರಕಿದೆ. ಕೊನೆಯದಾಗಿ you are Ananthamurthy. ಜನನ ಇಪ್ಪತ್ತೊಂದು ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತೆರಡರಂದು ಜನಿಸಿದರು. ಇವರಿಗೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಸಮ ಕನ್ನಡ ಸಾಹಿತ್ಯ ಸಮಗ್ರ ಕೊಡುಗೆಗೆ ಪ್ರಶಸ್ತಿ ದೊರಕಿದೆ. ಧನ್ಯವಾದಗಳು.
ಹಲೋ ಸರ್, ಅವರ್ you? ಹೇಗಿದ್ರಾ?
ಹಾಂ ಸರ್, ಫೈನ್, ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ?
ಏ ಸೂಪರ್ ಸರ್. ಹೇಗಿದೆ ಇವತ್ತೇನೋ ವಸ್ತು ಪ್ರದರ್ಶನ ನಡೀತಾ ಇದೆ ಸೆಂಟ್ ಆನ್ಸ್ ಶಾಲೆನಲ್ಲಿ, ಯಾವ ರೀತಿ ನಡೀತಾ ಇದೆ ಅಂತ?
ಸರ್, ಇವತ್ತು ನಮ್ಮ ಶಾಲೆಯಲ್ಲಿ ಆ, ಒಂದು ಕಳೆದ ರಜದಲ್ಲೇ ನಮ್ಮ ಮುಖ್ಯ ಶಿಕ್ಷಕರಾದಂಥ ಸಿಸ್ಟರ್ ರಾವೇರವರು ನಮ್ಮ ಮಕ್ಕಳ ಒಂದು ಕ್ರಿಯೇಟಿವಿಟಿಯನ್ನು ಹೊರತರಬೇಕು ಅನ್ನೋ ಉದ್ದೇಶದಿಂದ, ಮತ್ತು ಈ ವರ್ಷ ಇನ್ನೊಂದು ಏನಪ್ಪ ಅಂದರೆ ವಿಶೇಷವಾಗಿ ನಿಮ್ಗೊಂದು ಮಾಹಿತಿ, ಈ ವರ್ಷ ನಮ್ಮ ಶಾಲೆಯಲ್ಲಿ ಸಿಲ್ವರ್ ಜೂಬ್ಲಿ ಪ್ರೋಗ್ರಾಮ್ ಇದೆ. ನಮ್ಮ ಶಾಲೆಗೆ ಇಪ್ಪತ್ತೈದು ವರ್ಷ ಒಂದು ತುಂಬ್ತಾ ಇರಕ್ಕಂಥ ಒಂದು ಸುದಿನ ಈ ವರ್ಷ ನಮಗೆ. ಸೊ ಈ ಒಂದು ದಿನದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ಹಾಲಿಡೇನಲ್ಲಿ ನಮ್ಮ ವಿವಿಧ ರೀತಿಯ ಒಂದು ಕ್ರಿಯೇಟಿವಿಟಿ ಸಬ್ಜೆಕ್ಟ್ ವೈಸ್ ಅನ್ನ ನಾವು ಒಂದು ವರ್ಕಿಂಗ್ ಮಾಡಲನ್ನ ಮತ್ತೆ ಮಾಡಲನ್ನ ಎಲ್ಲ ವಿಷಯದಲ್ಲೂ ಕೊಟ್ಟಿದ್ರು. ಸೊ ಇವತ್ತು ಅದನ್ನ ವಸ್ತು ಪ್ರದರ್ಶನ ಇದೆ ನೋಡಿ. ಮಕ್ಕಳು ತುಂಬಾ ಚೆನ್ನಾಗಿ ವಿವಿಧ ರೀತಿಯಲ್ಲಿ ತಮ್ಮ ಒಂದು ಆ, ಸೃಜನಶೀಲತೆಯ ಕೆಲಸವನ್ನ ಮಾಡ್ಕೊಂಡ್ ಬಂದಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಪೋಷಕರ ಒಂದು ಸಹಕಾರ, ಎಲ್ಲ ನಮ್ಮ ಶಿಕ್ಷಕರ ಅವರವರ ಒಂದು ಆ, ವಿಷಯದಲ್ಲಿ ಮಕ್ಕಳ ಒಂದು ಪರಿಣಿತಿಯನ್ನ ಹೊರತರುವಂತಹ ಒಂದು ವಿಷಯವನ್ನ ಸಹ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ. ಇಲ್ಲಿ ನೋಡ್ತಾ ಇದ್ರೆ, ಗಮನಿಸ್ತಾ ಇದ್ರೆ ಅಂದ್ರೆ ಈ ಒಂದು ಮಕ್ಕಳು ಕೇವಲ ಕಲಿಕೆಯಲ್ಲಿ ಮಾತ್ರ ಅಲ್ಲ, ನಮ್ಮ ಶಾಲೆಯಲ್ಲಿ ಓವರ್ ಆಲ್ ಡೆವಲಪ್ಮೆಂಟ್, ಸರ್ವತೋಮುಖವಾಗಿ ನಮ್ಮ ಮಕ್ಕಳನ್ನ ಕಲಿಕೆಯಲ್ಲಿ ಅಭಿವೃದ್ಧಿ ಮಾಡಬೇಕು ಅನ್ನೋಕ್ಕಂಥದ್ದು ನಮ್ಮ ಶಾಲೆಯ ಮುಖ್ಯ ಧ್ಯೇಯ ಉದ್ದೇಶವಾಗಿರುವಂತಹದ್ದು. ಸೊ ಈಗ ನಮ್ಮ ಶಾಲೆಯಲ್ಲಿ ವಿಜ್ಞಾನ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಒಂದು ಇನ್ನೊಂದು ಕೆಳಗಡೆ ಒಂದು ಪ್ರತ್ಯೇಕವಾಗಿ ಇನ್ನೊಂದು ರೂಮ್ ಇದೆ. ಸೊ ಅದರಲ್ಲಿ ಕೂಡ ನೀವು ಗಮನಿಸ್ಬೋದು, ಒಂದು ಪ್ರಾಣಿಗಳ ಲೈವ್ ಆರ್ಗನ್ಸ್ ಅನ್ನ ತಂದಿದ್ದಾರೆ. ಈಗ ಒಂದು ಪ್ರಾಣಿಗಳದಾಗಿರುವಂಥ ಮೆದುಳು ಆಗಿರ್ಬೋದು, ಹೃದಯ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಸೊ ಇದನ್ನೆಲ್ಲ ಲೈವ್ ಆಗಿ ತಗೊಂಬಂದಿದ್ದಾರೆ. ಸೊ ಇದು ನಮ್ಮ ಶಾಲೆಯಲ್ಲಿ ಮಾಡುವಂಥ ಒಂದು ವಿಶೇಷ. ಯಾವ ಶಾಲೆನಲ್ಲೂ ಕೂಡ ಲೈವ್ ಆರ್ಗನ್ಸ್ ಅನ್ನ ತರೋದಿಲ್ಲ. ಆದರೆ ನಮ್ಮ ಶಾಲೆಯ ಒಂದು ವಿಜ್ಞಾನ ಶಿಕ್ಷಕಿಯಾದಂತಹವರು ಇವತ್ತು ನಮ್ಮ ಮಕ್ಕಳಿಂದ ಅಂತಹ ಒಂದು ವಿಶೇಷವಾದಂತಹ ಆರ್ಗನ್ಸ್ ಅನ್ನ ತಂದು ಮಕ್ಕಳಿಗೆ ಪ್ರತ್ಯೇಕವಾಗಿ ಒಂದು ಎಕ್ಸ್ಪ್ಲೇನ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ನಮ್ಮ ಶಾಲೆ ಯಾವತ್ತೂ ಕೂಡ ನಾವು ಮಕ್ಕಳಿಗೆ ವಿಷಯವನ್ನ ಮುಟ್ಟಿಸುವಂಥದ್ರಲ್ಲಿ ಹಿಂದಿಲ್ಲ. ಸೊ ಇಂತಹ ನಾವು ಪ್ರತ್ಯಕ್ಷ ಪ್ರಾಕ್ಟಿಕಲ್ ಅಲ್ಲಿ ಮಾಡಬೇಕು. ಯಾವ್ದನ್ನ ಈಗ ಒಂದು ಪಾಠವನ್ನ ನಾವು ಒಂದ್ಸರಿ ಹೇಳೋದ್ಕಿಂತ ಒಂದು ಪ್ರಾಕ್ಟಿಕಲ್ ಅಲ್ಲಿ ಮಾಡೋದ್ರಿಂದ ಏನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದು
ಅದರಿಂದ ಬೇಗ ಮಕ್ಕಳ ಒಂದು
ಕಲಿಕೆ ಕೂಡ ಬೇಗ ಆಗುತ್ತೆ, ಮಕ್ಕಳ ಒಂದು ಗ್ರಾಸ್ಪಿಂಗ್ ಪವರ್ ಬೇಗ ಇರುತ್ತೆ, ಅದನ್ನ ಬಹಳಷ್ಟು ದಿವಸ ಅದನ್ನ ನೆನಪಲ್ಲಿ ಇಟ್ಕೊಳ್ತಾರೆ ಅನ್ನತಕ್ಕಂಥ ಉದ್ದೇಶದಿಂದ ಈ ಒಂದು ಇಂತಹ ಒಂದು ವಿಶೇಷವಾದಂತಹ ಹಲವಾರು ವಿಷಯಗಳಿಗೆ ಸಂಬಂಧಿಸಿದಂತೆ ಈ ತರ ಒಂದು ನಾವೇನೋ ಒಂದು ಕ ಮಕ್ಕಳ ಒಂದು ಸೃಜನಶೀಲತೆಯನ್ನು ಹೊರತರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಾಗಾರವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಸರ್, ಎಷ್ಟು ಜನ ಮಕ್ಕಳು ಈ ಒಂದು ವಸ್ತು ಪ್ರದರ್ಶನದ ಭಾಗಿಯಾಗಿದ್ದಾರೆ ಸರ್?
ಸರ್, ಸಾವಿರದ ಇನ್ನೂರಕ್ಕೂ ಹೆಚ್ಚು ಮಕ್ಕಳು, ಮೊದಲ ಫಸ್ಟ್ ಸ್ಟ್ಯಾಂಡರ್ಡ್ನಿಂದ ಹಿಡಿದು ಹತ್ತನೇ ತರಗತಿವರೆಗೂ ಕೂಡ ಎಲ್ಲ ಮಕ್ಕಳು ಕೂಡ ಇವತ್ತು ನಮ್ಮ ಶಾಲೆಯಲ್ಲಿ ಎಲ್ಲ ತಮ್ಮ ಮಕ್ಕಳ ಒಂದು ಪ್ರತಿಭೆಯನ್ನು ಹೊರತರುವಂತಹ ದಿನ ಇವತ್ತಾಗಿದೆ.
ಸರ್, ಎಷ್ಟು ವರ್ಷದಿಂದ ಈ ಒಂದು ವಿಜ್ಞಾನ ಒಂದು ವಸ್ತು ಪ್ರದರ್ಶನ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ಅಂತ?
ಸರ್, ನಮ್ಮ ಶಾಲೆ ಪ್ರಾರಂಭವಾದಾಗಿಂದಲೂ ಕೂಡ ವರ್ಷದಲ್ಲಿ ಒಮ್ಮೆ ಆದರೂ ಕೂಡ ಈ ಥರ ನಾವೊಂದು ಎಕ್ಸ್ಪೆರಿಮೆಂಟನ್ನು ಮಾಡೇ ಮಾಡ್ತೀವಿ. ಆದರೆ ಒಂದು ಓವರ್ ಆಲ್ ಆಗಿ ಎಲ್ಲ ಮಕ್ಕಳನ್ನು ಹೊರತರುವಂಥದ್ದು ಒಂದು ಎರಡು ವರ್ಷಕ್ಕೊಮ್ಮೆ ಅಥವಾ ಒಂದು ಮೂರು ವರ್ಷಕ್ಕೊಮ್ಮೆ ಈ ಥರ ಮಾಡ್ತೀವಿ. ಆದರೆ ಈ ವರ್ಷ ಒಂದು ವಿಶೇಷ ಏನಪ್ಪ ಅಂದರೆ, ನಮ್ಮ ಶಾಲೆಗೆ ಬಂದಿರುವಂತಹ ಹೊಸದಾಗಿ ಕಳೆದ ವರ್ಷ ಬಂದಂತಹ ನಮ್ಮ ಸಿಸ್ಟರ್ ಆವಿಯರ್ ಅವರು ಈ ವರ್ಷ ಸಿಲ್ವರ್ ಜೂಬ್ಲಿ ಪ್ರೋಗ್ರಾಮ್ ಇದೆ, ಏನಾದರೂ ಹೊಸತನವನ್ನು ಮಾಡಬೇಕು, ಈ ಇಪ್ಪತ್ತೈದು ವರ್ಷಕ್ಕೆ ಏನಾದರೂ ಪೋಷಕರಿಗೆ ಒಂದು ಮೆಸೇಜನ್ನು ಮುಟ್ಟಿಸ್ಬೇಕು ಮತ್ತು ಮಕ್ಕಳನ್ನು ಒಂದು ಸರ್ವತೋಮುಖವಾಗಿ ಡೆವಲಪ್ ಮಾಡಬೇಕನ್ನೋ ಉದ್ದೇಶದಿಂದ ಸೊ ಮೆಂಟಲಿ ಎಲ್ಲ ಪ್ಲ್ಯಾನನ್ನು ಮಾಡಿಕೊಂಡು ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಇದರೆಲ್ಲ ಕ್ರೆಡಿಟು ನಮ್ಮ ಸಿಸ್ಟರ್ ಆವಿಯರ್ ಅವರಿಗೆ ಹೋಗಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಇಷ್ಟೊಂದು ಜನ ವಿದ್ಯಾರ್ಥಿಗಳಲ್ಲಿ ನಮ್ಮ ಭಾರತದ ಭವಿಷ್ಯ.
Sir, as I have seen uh, the students, the way they have prepared, since science is very important, without science it is uh, no life, I can say. And with all that, uh, the, to say this, uh, these children are, as they are growing, they are growing in this science. They are learning so many things and they are doing so many experiments. By seeing this, I felt that our students need to do something. Our students need to do these kind of experiments. When they explain that, then this will help everyone to understand. Especially our parents, they are encouraging them very well. Most of the parents have taken lot of trouble, not only the students. Some of the parents were saying even in the night they were sitting and they were doing these kind of projects, helping their children. And this will help our students to grow. And this is the science where in the future also they will come up. These are the future pillars of our country. Thank you.
ವಿಜ್ಞಾನವಿಲ್ಲದ ಜಗತ್ತನ್ನ ನಾವು ಇದ್ದೇ ಇರುತ್ತೆ.
Good morning. This is a model presentation by Afreen Zinat from class eight B. That's me. My model is a structure of a D N A. D N A stands for deoxyribonucleic acid, and it is made up of three different things, that is sugar, phosphate and the bases. The sugar phosphate backbone forms a structural framework of a D N A. D N A and the bases are of four types, that is thymine, adenine, guanine and cytosine. These are called nitrogenous bases. They are joined together to make a long chain that forms a shape called double helix. Thank you.
ಇದು ಮಕ್ಕಳ ಬರೀ ಕಲಿಕೆಯಿಂದ ಮಾತ್ರ ಅಲ್ಲ. ಈಗ ಕೆಲವು ಮಕ್ಕಳು ಓದೋದ್ರಲ್ಲಿ ಇಂಟ್ರೆಸ್ಟ್ ಇರ್ತಾರೆ, ಅಥವಾ ಕೆಲವು ಮಕ್ಕಳು ಡ್ಯಾನ್ಸಲ್ಲಿ ಇರ್ತಾರೆ, ಇನ್ನು ಕೆಲವು ಮಕ್ಕಳು ಹಾಡು ಹೇಳೋದ್ರಲ್ಲಿ ಇರ್ತಾರೆ, ಇನ್ನು ಕೆಲವು ಮಕ್ಕಳು ಈ ಥರ ಪ್ರಾಜೆಕ್ಟ್ ಅಂದರೆ ಅವ್ರದ್ದು ಎಕ್ಸ್ಟ್ರಾ ಟ್ಯಾಲೆಂಟ್ ಏನಿದೆ ಅದು ನಮಗೆ ಗೊತ್ತಾಗುತ್ತೆ. ಸೊ ಅದು ಗೊತ್ತಾಗೋದ್ರಿಂದ ಮಕ್ಕಳಿಗೆ ನಾವೊಂದು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತಾಯಿದೆ. ಪ್ರೋತ್ಸಾಹ ಕೊಡೋದ್ರ ಜೊತೆಗೆ ಅವ್ರಿಗೆ ಇನ್ನೂ ಅಷ್ಟು ಅಂದರೆ ಉತ್ತೇಜನ ಆಗುತ್ತೆ, ನಾನು ಇನ್ನೂ ಚೆನ್ನಾಗಿ ಮಾಡ್ಬೋದು, ನಾನು ಇವ್ರಿಗಿಂತ ಚೆನ್ನಾಗಿ ಏನು ಮಾಡ್ಬೋದು, ಏನು ಚೆನ್ನಾಗಿ ಮಾಡ್ಬೋದು, ಏನು ಇನ್ನಷ್ಟು ವಿಷಯ ಹೇಗೆ ತಿಳ್ಕೊಬೋದು. ಬರೀ ಓದೋದು ಬೋರ್ಡ್ ಮೇಲೆ ಅಥವಾ ಪುಸ್ತಕದಲ್ಲಿ ಅಷ್ಟೇ ಅಲ್ಲ ತಿಳಿಯುವಂಥದ್ದು. ನಾವು ಈ ಥರ ಪ್ರಾಕ್ಟಿಕಲ್ ಆಗಿ, ಅಂದರೆ ಇದು ಏನು ಪ್ರಾಕ್ಟಿಕಲ್ ಆಗಿ ನಾವು ಹೇಗೆ ಮಾಡ್ತೀವಿ, ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ತೀವಿ, ಇನ್ನೂ ಎಷ್ಟು ಇದ್ರ ಬಗ್ಗೆ ಆಳವಾಗಿ ತಿಳ್ಕೊಬೋದು ಅಂತ ಇದು ಏನು ಎಕ್ಸಿಬಿಷನ್ ಕಂಡಕ್ಟ್ ಮಾಡಿದ್ದಾರೆ. ಇದು ತುಂಬ ಚೆನ್ನಾಗಿದೆ.
ಈಗ ನೀವು ನೋಡಿದಿರಲ್ಲ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ?
ಈಗ ಬಂದು ಇಲ್ಲಿ ನೋಡಿರೋದು ಪ್ರತಿಯೊಬ್ಬ ಮಗುಗೂ ಅದರದೇ ಆದಂಥ ಟ್ಯಾಲೆಂಟ್ ಇದೆ ಸರ್. ಸೊ ಅವರನ್ನು ನಾವು ಪ್ರೋತ್ಸಾಹಿಸಬೇಕು. ತುಂಬ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ಸ್ಕೂಲ್ನ ಒಂದು ಭಾಗ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರು ಬರೀ ಓದೋದಷ್ಟೇ ಅಥವಾ ಗೇಮ್ಸ್ ಅಷ್ಟೇ ಅಥವಾ ಅವ್ರ ಸ್ಟಡೀಸಲ್ಲಿ ತುಂಬ ಚೆನ್ನಾಗಿ ಬಂದು ರ್ಯಾಂಕ್ ಬರಬೇಕು ಅಂತಲ್ಲ, ಓವರಾಲ್ ಮಗುವಿನ ಪರ್ಫಾರ್ಮೆನ್ಸ್ನ ಇದನ್ನು ಎನ್ಕರೇಜ್ಮೆಂಟ್ ಆಗಿ ನಾವು ನೋಡಬೇಕಷ್ಟೆ, ಆ ದೃಷ್ಟಿಯಿಂದ ನೋಡಬೇಕಾಗತ್ತೆ. ಸೊ ಹಾಗಾಗಿ ನಾವು ಈ ಅವಕಾಶ ಕೊಟ್ಟಂತಹ ಸಿಸ್ಟರ್ ಅವ್ಯಾ ಸಿಸ್ಟರ್ ಅವರಿಗೆ ಮತ್ತು ಸೆಂಟ್ ಆನ್ ಶಾಲೆಯ ಪ್ರತಿಯೊಬ್ಬ ಶಿಕ್ಷಕರು ಹಾಗೂ ಕೆಲಸ ಮಾಡುವಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೀನಿ ಸರ್.
ವಿಜ್ಞಾನ ವಸ್ತು ಪ್ರದರ್ಶನದ ವೀಕ್ಷಣೆ ಮಾಡಲು ಬರುವ ಮಕ್ಕಳ ಪೋಷಕರುಗಳಿಗೆ ವಿಜ್ಞಾನ ವಸ್ತು ಪ್ರದರ್ಶನದ ವಿಶೇಷತೆ ಕಾಣಲಿ ಎನ್ನುವ ದೃಷ್ಟಿಯಿಂದ, ಜೊತೆಗೆ ನಮ್ಮ ಕನ್ನಡದ ಕೀರ್ತಿಯನ್ನ ಪಸರಿಸಲು ವೀರಗಾಸೆ ಹಾಗೂ ಕಿತ್ತೂರ ರಾಣಿ ಚೆನ್ನಮ್ಮರ ಶೌರ್ಯ ಹಾಗೂ ವೀರಾವೇಶದ ಮಾತುಗಳನ್ನ ಬ್ರಿಟಿಷರ ಜೊತೆ ಆಡಿದ ನೆನಪು ಇಲ್ಲಿ ಮೈ ಜುಮ್ಮೆನಿಸುವಂತಿತ್ತು.
ಬಂದ ವಿಷಯ.
ವಿಷಯ ರಾಷ್ಟ್ರೀಯ ಚಿಹ್ನೆಗಳು. ನಮ್ಮ ರಾಷ್ಟ್ರೀಯದ ಧ್ವಜ ತ್ರಿವರ್ಣ ಧ್ವಜ. ನಮ್ಮ ರಾಷ್ಟ್ರೀಯದ ಹೂವು ಕಮಲ. ನಮ್ಮ ರಾಷ್ಟ್ರೀಯದ ಮರ ಆಲದ ಮರ. ನಮ್ಮ ರಾಷ್ಟ್ರೀಯದ ಹಣ್ಣು ಮಾವಿನ ಹಣ್ಣು. ನಮ್ಮ ರಾಷ್ಟ್ರೀಯದ ಪಕ್ಷಿ ನವಿಲು. ನಮ್ಮ ರಾಷ್ಟ್ರೀಯದ ಪ್ರಾಣಿ ಹುಲಿ. ಧನ್ಯವಾದ. ಶುಭ ದಿನ.
This festival also marks the arrival of spring season. On this day, people donate eat and sweet and drink that brings the
ಒಟ್ಟಾರೆ ಪ್ರತಿ ವರ್ಷವೂ ಮಕ್ಕಳಲ್ಲಿರುವ ಸುಪ್ತ ಪ್ರತಿಭೆಯನ್ನು ಹೊರತರುವ ನಿಟ್ಟಿನಲ್ಲಿ ಸೈಂಟ್ ಆನ್ಸ್ ಹೈಸ್ಕೂಲ್ ಶಾಲೆಯ ಆಡಳಿತ ವರ್ಗ ಇಂತಹ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಿದ್ದು ಪೋಷಕರ ಮೆಚ್ಚುಗೆಗೂ ಪಾತ್ರವಾಗಿದೆ. ಜೊತೆಗೆ ಮಕ್ಕಳ ಬೌದ್ಧಿಕ ಬೆಳವಣಿಗೆಗೂ ಸಹಕಾರಿಯಾಗಿದೆ. ಪ್ರಿಯ ವೀಕ್ಷಕರೇ, ಈ ಕಾರ್ಯಕ್ರಮವನ್ನು ನೋಡಿ ನಿಮಗೆ ಏನನ್ನಿಸ್ತು ಅನ್ನೋದರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.